15-20 ದಿನದಿಂದ ಆಗಿರುವುದು ದುರಾದೃಷ್ಟಕರ. ನಮಗೆ ಈ ಪ್ರಕರಣದ ಬಗ್ಗೆ ಬೇಜಾರಿದೆ ಎಂದಷ್ಟೇ ಹೇಳಿ ಬೇಜಾರಿನಲ್ಲಿ ಹೊರಟಿದ್ದಾರೆ ರಕ್ಷಿತಾ. ಪ್ರಕರಣ ನ್ಯಾಯಾಲಯದಲ್ಲಿ ಇದೆ. ನಾವು ಈ ಸಂದರ್ಭದಲ್ಲಿ ಪ್ರಕರಣದ ಬಗ್ಗೆ ಮಾತನಾಡುವುದು ಸರಿಯಲ್ಲ. ಜೈಲಿನಲ್ಲಿ ದರ್ಶನ್ ಜೊತೆ ನಡೆದ ಮಾತುಕತೆ ಬಗ್ಗೆ ಮಾಹಿತಿ ನೀಡಲು ನಿರಾಕರಣೆ. ರೇಣುಕಾಸ್ವಾಮಿ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ, ನಿರ್ದೇಶಕ ಜೋಗಿ ಪ್ರೇಮ್ ಹೇಳಿಕೆ.
ಅಣ್ಣ, ನೀವು ಮುಂದೆ ಬನ್ನಿ, ನೀವು ಮಾತಾಡಿದ್ರಂತೆ, ನೀವು ಮುಂದೆ ಬನ್ನಿ.
ಒಂದು ನಾನು ಎರಡು ಮಾತು ಆಡ್ಬಿಟ್ಟು ಹೋಗಿ.
ಹೇಳು ಸತ್ಯ.
ಬನ್ನಿ ಮೇಡಮ್, ಅಲ್ಲಿ ಬನ್ನಿ.
ಎಲ್ಲಿ?
ಇಲ್ಲಿ ಇಲ್ಲಿ ಬನ್ನಿ, ಒಂದು ನಿಮಿಷ. ಇಲ್ಲಿ ಕಾಡಿಲ್ ಬೇಡ.
ಇಲ್ಲ, ಬೇಡ ಮಗ.
ಸತ್ಯ, ಹಿಂಗೆ ಮಾತಾಡ.
ಮೇಡಮ್, ಕೆಳಗಡೆ ಟ್ರೈಪ್ಯಾಡ್ ಎಲ್ಲ ಹಾಕಿದ್ದೀವಿ ಪ್ರೇಮ್ ಸರ್, ಕೆಳಗಡೆ ಟ್ರೈಪ್ಯಾಡ್ ಹಾಕಿದ್ದೀವಿ ಸರ್, ಇಲ್ಲ ಪಕ್ಕದಲ್ಲೇ.
ಒಂದೇ ಒಂದು ನಿಮಿಷ.
ಅಲ್ಲಿ ಆಂಬ್ಯುಲೆನ್ಸ್ ಬರ್ತಾ ಇದೆ, ಸ್ವಲ್ಪ ಜಾಗ ಬಿಡಿ.
ಸೈಡ್ಗೆ.
ಆಂಬ್ಯುಲೆನ್ಸ್ ಬರ್ತದೆ, ಸ್ವಲ್ಪ ಜಾಗ ಕೊಡಿ.
ಬರ್ತಾರೆ ಬರ್ತಾರೆ ಬಿಡಿ, ಬರ್ತಾರೆ ಅಣ್ಣ, ಬರ್ತಾರೆ ಬೇಡ.
ಮೇಡಮ್, ಹೆಲ್ತಿ ಆಗಿದ್ದಾರಾ ಮೇಡಮ್? ಆರಾಮಾಗಿ ಹೆಲ್ತಿ ಆಗಿದ್ದಾರಾ?
ಹಿಂದೆ ಬಾರೋ, ಹಿಂದೆ ಬರ್ರೋ.
15-20 ದಿವಸದಿಂದ ಏನೇನು ಆಗಿದೆಯೋ, ನೀವು ಮೀಡಿಯಾದವರು ಏನೇನು ತೋರಿಸ್ತಾ ಇದ್ದೀರೋ, ಎಕ್ಸ್ಟ್ರೀಮ್ಲಿ ಅನ್ಫಾರ್ಚುನೇಟ್ ಅನ್ಸುತ್ತೆ. I would just like to say that nobody is above the law and may justice prevail.
Madam, ಏನ್ ಮಾತಾಡಿದ್ರು? ಆರಾಮಾಗಿದ್ದಾರಾ ಸರ್? ಏನ್ ಮಾತಾಡಿದ್ರಿ? ಪ್ರೇಮ್ ಸರ್, ಬನ್ನಿ ನೀವು. ಈಗ ನೀವು ಮೇಡಮ್ ಅವರು ಇದ್ದವರು.
ಮುಂದೆ ಬನ್ನಿ ಸರ್.
ಏನಿದೆ ಅಂದ್ರೆ, ಅಲ್ಲ, ಅವ್ರ ಸ್ನೇಹಿತರು, ನನಗೂ ಸ್ನೇಹಿತರು, ಎಲ್ಲರಿಗೂ ಸ್ನೇಹಿತರು. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೇನಪ್ಪ ಅಂದ್ರೆ, ಇದು ಕಾನೂನಲ್ಲಿದೆ, ಇದರಲ್ಲಿದೆ, ಕೋರ್ಟಲ್ಲಿದೆ. ಸೊ ಅದರಿಂದ ನಾವ್ಯಾರು ಏನು ಮಾತಾಡಕ್ಕೆ ಹೋಗ್ಬಾರ್ದು. ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ.
ಶಾಂತಿ ಸಿಗ್ಲಿ ಅಂತ ಬೇಡ್ತಾ, ಬಟ್ ಕಾನೂನು ಪ್ರಕಾರ ಏನೆಲ್ಲ ಆಗ್ಬೇಕು ಅದು ಆಗ್ತಾ ಇದೆ, ನಡೀತಾ ಇದೆ. ಸೊ ಅದಾಗೆ ಆಗ್ಲಿ. ಕಾನೂನು ಮುಂದೆ ನಾವು ಯಾರು ದೊಡ್ಡವರಲ್ಲ. ದಯವಿಟ್ಟು ಇದ್ರ ಮೇಲೆ ದಯವಿಟ್ಟು ಏನು ಕೇಳಕ್ ಹೋಗ್ಬಿಡಿ. ರಿಕ್ವೆಸ್ಟ್ ಪ್ಲೀಸ್.
ಆಗಲ್ಲ ಸರ್, ಈಗ ನೀವು ಜಸ್ಟ್ ಭೇಟಿಯಾದಾಗ ಏನು ಮಾತಾಡಿದ್ರ ಅಂದ್ರೆ ಸ್ವಾಭಾವಿಕವಾಗಿ ಏನು?
ದಯವಿಟ್ಟು ಕ್ಷಮೆ ಇರಲಿ. ಇಲ್ಲ, ಕ್ಷಮೆ ಇರಲಿ. ಯಾಕಂದ್ರೆ ಮಾಮೂಲಿ ಹೋಗ್ತೀವಿ ಅಷ್ಟೇ, ಸಿಂಪಲ್ ಅಷ್ಟೇ.
ಏನು we just asked him how is he ಅಂತ ಅಷ್ಟೇ. ನಾವು ಬೇರೆ ಏನು
ನಿಮ್ಮ ಹತ್ರ ನಾರ್ಮಲ್ ಆಗಿ ಮಾತಾಡಿದ್ರಲ್ಲ.
ನಾರ್ಮಲ್ ಆಗಿ ಇರೋದೇ ಆಗುತ್ತೆ.
Thank you, thank you sir, thank you so much.
ಕ್ಷಣ ಕ್ಷಣದ ಸುದ್ದಿಗಾಗಿ news81kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.